ಮಹಾಗಣಪತಿ ದೇವಸ್ಥಾನದ ದರ್ಶನ. ಎಲ್ರಿಗೂ ನಮಸ್ಕಾರ. Welcome to Rashmi Raj vlogs. ಇವತ್ತು ನಾವು ಹೋಗ್ತಿರೋದು ಶ್ರೀ ಗಣೇಶ temple, ನ್ಯಾಶ್ವಿಲ್ಲೆ ಟೆನೆಸಿಯಲ್ಲಿರುವ ಗಣೇಶ temple ನ ದರ್ಶನಕ್ಕೆ. ಇದು one of the oldest temple, ಅಂದರೆ ಪ್ರಾಚೀನ ಮತ್ತು ಪುರಾತನ ಕಾಲದ ಗಣೇಶನ temple ಅಂತ ಹೇಳ್ತಾರೆ. ಎಲ್ಲರೂ ಬೆಳಿಗ್ಗೆನೇ ಬೇಗ ಎದ್ದು ಮಹಾಮಂಗಳಾರತಿ ಟೈಮ್ಗೆ ದೇವಸ್ಥಾನಕ್ಕೆಲ್ಲ ಹೋಗಬೇಕು ಅಂಥೇಳಿ ಬೇಗ ಬೇಗ ರೆಡಿಯಾಗಿ ನ್ಯಾಶ್ವಿಲ್ಲೆಯಲ್ಲಿರುವ ಗಣೇಶನ temple ನ 10:30 ಅಂದ್ರೆ ನಾವು ರೀಚ್ ಆಗಿದ್ವಿ. ಕಾರ್ ಪಾರ್ಕಿಂಗ್ ಮಾಡೋ ಸ್ವಲ್ಪ ಮೇಲೆ ಸ್ಟೆಪ್ಸ್ ಹತ್ಕೊಂಡು ಹೋದರೆ ದೇವಸ್ಥಾನ ಸಿಗುತ್ತೆ. ದೇವಸ್ಥಾನದಲ್ಲಿ ನೋಡ್ಬೋದು ನಾವಿವಾಗ ಮೂರು ಮಂಟಪ ಅದ.
ಇದು USA ಅಲ್ಲಿ oldest Hindu temple Ganesha temple ಅಂತೂ ಬಹಳ ಚಲೋ ಅದ ರೀ ಇಲ್ಲಿ. ಇದು ಯಾಕೆ ಫೇಮಸ್ ಅದ ಅಂತ ಹೇಳಿ ನಂಗೆ ಈಗ ಅರ್ಥ ಆಯಿತು. ಸೊ
ಇದು temple ಮೇನ್ ಡೋರು. ಒಳಗಡೆ ಹೋದರೆ ನಿಮಗೆ ಆ್ಯಕ್ಚುಲಿ ಇಲ್ಲಿ ಚಳಿ ಇರೋದ್ರಿಂದ ಜಾಸ್ತಿ ಮಾತಾಡೋಕ್ಕೂ ಆಗ್ತಿರ್ಲಿಲ್ಲ. ಎಂಟ್ರೆನ್ಸಿಗೆ ಸ್ಟ್ರೇಟ್ ಒಳಗಡೆ ಬಂದಮೇಲೆ ಸ್ಲೀಪರ್ ಸ್ಟ್ಯಾಂಡ್ ಮತ್ತು ಕೋಟ್ ಹ್ಯಾಂಗರ್ಸ್ ಅಂತ ಇರುತ್ತೆ. ಎಲ್ಲರೂ ಕೋಟ್ ಹ್ಯಾಂಗರ್ ಮಾಡಿ ನೋಡ್ರಿ, ಇಲ್ಲಿ ಸ್ಲೀಪರ್ ಬಿಟ್ಟಾರ. ಮತ್ತು ಕಾಲು ವಾಶ್ ಮಾಡ್ಕೊಳ್ಳೋರು, ಆಮೇಲೆ ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋರು ಮಾಡ್ಕೋಬೋದು. ಮತ್ತು ಮೇಲೆ ಹೋಗಾಕ ಸ್ಟೆಪ್ಸ್ ಅದ. ಸ್ಟೆಪ್ಸ್ ಮುಖಾಂತರ temple ಒಳಗೆ ಹೋಗ್ಬೇಕು ನಾವು. Temple ಒಳಗಡೆ ಕ್ಯಾಮ್ರಾ ಮತ್ತು ಫೋಟೋಸ್ not allowed ಅಂತ ಬರೆದಿದ್ರು. ಹಾಗಾಗಿ ನಾನು ಇಷ್ಟೇ ತೋರ್ಸೋಕ್ಕಾಗುತ್ತೆ ನಿಮ್ಗೆಲ್ರಿಗೂ. ದೇವಸ್ಥಾನ ಪಕ್ಕದಲ್ಲೇ ಈ ಥರ ಇವ್ರದ್ದೊಂದು ಸ್ಟೋರ್ ಅದ. ಏನೋ ಕ್ರಾಫ್ಟ್ ವರ್ಕ್ ಆಗಲಿ, ಸ್ಯಾರೀಸ್ ಆಗಲಿ, ಅಂದರೆ ಟ್ರೆಡಿಷ್ನಲ್ ವೇರ್ ಆಗಲಿ, ಈ ಥರ ವಿಗ್ರಹಗಳಾಗಲಿ ಎಲ್ಲ ಅವ ಈ ಸ್ಟೋರ್, ಇವ್ರ ಸ್ಟೋರ್ ಒಳಗೆ.
ಫಸ್ಟ್ ಡೇ ಗಣೇಶ temple ಒಳಗೆ ಎಷ್ಟು ಗಣೇಶ ಅದ ಅಂತಂದ್ರೆ, ಮಹಾಗಣಪತಿ ಸುತ್ತ ಇರೋದು ಶ್ರೀ ಬಾಲಗಣಪತಿ, ಶ್ರೀ ತರುಣ ಗಣಪತಿ, ಶ್ರೀ ಭಕ್ತ ಗಣಪತಿ, ಶ್ರೀ ವೀರ ಗಣಪತಿ, ಶ್ರೀ ಶಕ್ತಿ ಗಣಪತಿ, ಶ್ರೀ ಧ್ವಜ ಗಣಪತಿ, ಶ್ರೀ ಪಿಂಗಾಲ ಗಣಪತಿ, ಶ್ರೀ ಉಚ್ಚಿಷ್ಟ ಗಣಪತಿ, ಶ್ರೀ ವಿಘ್ನ ಗಣಪತಿ, ಶ್ರೀ ಕ್ಷಿಪ್ರ ಗಣಪತಿ, ಶ್ರೀ ಹೀರಂಬ ಗಣಪತಿ, ಶ್ರೀ ಲಕ್ಷ್ಮೀ ಗಣಪತಿ, ಶ್ರೀ ಮಹಾಗಣಪತಿ, ಶ್ರೀ ವಿಜಯ ಗಣಪತಿ, ಶ್ರೀ ನೃತ್ಯ ಗಣಪತಿ, ಶ್ರೀ ಉದ್ವಿವ ಗಣಪತಿ. ಇಷ್ಟೊಂದು ಗಣಪತಿ ಅವ ಇಲ್ಲಿ. ಸೊ.
Cold started.
ಈ ದೇವಸ್ಥಾನದೊಳಗೆ ಮೂಲ ಸ್ಥಾನ ಅಂದ್ರೆ ಗರ್ಭಗುಡಿ ಶ್ರೀ ಗಣೇಶಂದಾದ್ರ ಅದ್ರ ಸುತ್ತಮುತ್ತ ಶ್ರೀ ದುರ್ಗಾ ಪರಮೇಶ್ವರಿ, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ, ಶ್ರೀ ಪಾರ್ವತಿ ದೇವಿ, ಶ್ರೀ ಶಿವ ಮತ್ತು ಶ್ರೀ ವೆಂಕಟೇಶ್ವರ, ಶ್ರೀ ಲಕ್ಷ್ಮೀ, ಶ್ರೀರಾಮ, ಶ್ರೀಕೃಷ್ಣ, ಶ್ರೀ ಜಗನ್ನಾಥ ಈ ಎಲ್ಲ ದೇವರುಗಳ ದರ್ಶನನೂ ಸಿಗ್ತೈತಿ ನಮ್ಗೆ. ದೇವ್ರ ದರ್ಶನ ಎಲ್ಲ ಮುಗಿದ್ಮೇಲೆ ಕ್ಯಾಂಟೀನ್ಗೆ ಹೋದ್ವಿ ನಾವು. ಕ್ಯಾಂಟೀನ್ ಒಳಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಫೆಸಿಲಿಟಿ ಇರ್ತದೆ. ನಿಮ್ಗೆ ರೈಸ್ ಐಟಮ್ ಆಗಲಿ, ಬ್ರೇಕ್ಫಾಸ್ಟ್ ಆಗಲಿ, ನಿಮ್ಗೆ ಏನು ಬೇಕದನ್ನ ನೀವು ತೊಗೋಬೋದು. ಅಂದ್ರೆ ನಮ್ಗೆ ಏನು ಬೇಕಾದ ಆರ್ಡರ್ ಮಾಡಿ ಪೇ ಮಾಡಿ ತೊಗೋಬೇಕು. ಇಲ್ಲಿ ಕ್ಯಾಂಟೀನ್ ಫೆಸಿಲಿಟಿ ಇರ್ತದೆ ನೋಡ್ರಿ. ಇಷ್ಟು ಜನ ಎಲ್ಲ ಭಕ್ತಾದಿಗಳು ಬಂದಾರ.
ರಿಯಾನ್ಶು, ನಡಿ ಮುಂದ.
ಸೊ ನೀವು ದರ್ಶನ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೋಗ್ಬೋದು temple ಒಳಗೆ.
ಪೊಲಾ ಪೊಲಾ. ರಿಯಾನ್ಶು, ಕಮಾನ್.
ನಿಜವಾಗ್ಲೂ ಈ ಟೆಂಪಲ್ದ ಆರ್ಕಿಟೆಕ್ಚರು ಇಲ್ಲಿ ಬಂದಮೇಲೆ ಅದು ಶಾಂತವಾದ ವಾತಾವರಣ ಬಹಳ ಖುಷಿ ಕೊಡ್ತದ. temple ದರ್ಶನ ಅಂತೂ ಬಹಳ ಖುಷಿ ಅನ್ನಿಸ್ತದ ನಿಮ್ಗೆ. ನಿಜವಾಗ್ಲೂ ಈ ಟೆನಸ್ಸಿ ಬಂದ್ರೆ ನ್ಯಾಶ್ವಿಲ್ಲೇಕ ಸ್ಟಾಪ್ ಮಾಡಿಬಿಟ್ಟು ಗಣೇಶ ದರ್ಶನ ತೊಗೊಂಡು ಹೋಗ್ರಿ. ಗಣೇಶ ಮಾತ್ರ ಅಂದ್ರೇನು ಡಿಫ್ರೆಂಟ್ ಟೈಪ್ಸ್ ಆಫ್ ಗಣೇಶ ನಿಮ್ಗೆ ನೋಡಕ್ಕೆ ಸಿಗ್ತದ.
ಇದು USA ನ್ಯಾಶ್ವಿಲ್ಲೆಯಲ್ಲಿರುವ ಅತ್ಯಂತ ಪ್ರಸಿದ್ಧ ಮತ್ತು ಪುರಾತನ ಗಣೇಶ temple. ಯಾಕೆ ಪ್ರಸಿದ್ಧದ ಅಂತ ಹೇಳಿ ನಾನು ಹೇಳಿದೆ. ಇವಾಗ ಇಷ್ಟೊಂದು ಗಣೇಶ ಅದ, ಮಹಾಗಣಪತಿ ಸುತ್ತನ ನಿಮ್ಗೆ ಇಷ್ಟೆಲ್ಲ ಗಣೇಶ ನಿಮ್ಗೆ ದರ್ಶನ ಸಿಗ್ತದ.
ಆ ಮಹಾಗಣಪತಿ ಸುತ್ತನೂ ಡಿಫ್ರೆಂಟ್ ಟೈಪ್ಸ್ ಆಫ್ ಗಣೇಶ ಐತ್ಲ, ಇಷ್ಟು ಟೈಪ್ಸ್ ಆಫ್ ಗಣೇಶ ಐತನೋ ಅಂತೆಲ್ಲ ನೋಡಿ ಬಹಳ ಖುಷಿ ಅನ್ನಿಸ್ತದ ದರ್ಶನ ತೊಗೊಂಡ್ಮೇಲೆ. ಹೋಪ್ ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ಮತ್ತೆ ಮುಂದಿನ ವ್ಲಾಗ್ನೊಂದಿಗೆ ಭೇಟಿಯಾಗೋಣ. Till that, take care, bye. ಧನ್ಯವಾದಗಳು.